Hi viewers, ಎಲ್ಲರಿಗೂ ನಮಸ್ಕಾರ. Viewers ಜೊತೆ ನನ್ನ ಲೈಫ್ ಸ್ಟೈಲ್ ಚಾನಲ್ಗೆ ಸ್ವಾಗತ. ಬೆಳಗ್ಗೆನೇ ಎದ್ದ ತಕ್ಷಣ ಫ್ರೆಶಪ್ ಆಗಿದೆ. ಫಸ್ಟು ತುಳಸಿ ಗಿಡನ ನೋಡಿ ನಮಸ್ಕಾರ ಮಾಡ್ಕೊಂಡ್ಬಂದು ಈಗ ನಾನು ಹಾಲು ಕಾಯಿಸೋಕ್ಕೆ ಇಟ್ಟಿದ್ದೀನಿ. ನಾನು ಫಸ್ಟೇ ಇಲ್ಲಿ ಬಿಸಿನೀರು ಕಾಯಿಸ್ಕೊಂಡು ಫಸ್ಟು ಬಿಸಿನೀರನ್ನು ಕುಡ್ದಾಯಿತು. ಈಗ ನನಗೆ, ನಮ್ಮನೆಯವರಿಗೆ, ಮಗಳಿಗೆ ಮೂರು ಜನಕ್ಕೆ ನಾನು ಏಲಕ್ಕಿ ಟೀ ಮಾಡ್ತಾಯಿದ್ದೀನಿ. ಏಲಕ್ಕಿ ಟೀ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಿಂದ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತಂತೆ. ಅಷ್ಟೇ ಅಲ್ಲದೆ ಈ ರಕ್ತನಾಳಗಳಲ್ಲಿ ಕೊಬ್ಬು ಶೇಖರಣೆ ಆಗಿರುತ್ತಲ್ಲ, ಅದನ್ನು ಕಡಿಮೆ ಮಾಡುತ್ತಂತೆ. ಮತ್ತು ಹೃದಯಾಘಾತದ ಅಪಾಯವನ್ನು ಕಡಿಮೆ ಮಾಡಲು ಇದು ಸಹಾಯ ಮಾಡುತ್ತಂತೆ. ಇಷ್ಟೊಂದು ಬೆನಿಫಿಟ್ ಇರ್ಬೇಕಾದ್ರೆ ಯಾಕೆ ಏಲಕ್ಕಿ ಟೀ ಕುಡಿಬಾರ್ದಲ್ವಾ? ಹಾಗಾದರೆ Viewers, ನೀವು ಎಷ್ಟು ಜನ ಏಲಕ್ಕಿ ಟೀನ ಕುಡಿತೀರಾ ಮತ್ತು ಯಾರಿಗಿಷ್ಟ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನನಗೆ. ಬೆಳಗ್ಗೆ ತಿಂಡಿ ಬಂದು ನಾನು ಏನು ಮಾಡಿದೆ ಅಂದರೆ ಉಪ್ಪಿಟ್ಟು. ಯಾಕಂದರೆ ನಮ್ಮನೆಯಲ್ಲಿ ನಮ್ಮನೆಯವರಿಗೆ ಉಪ್ಪಿಟ್ಟು ಅಂದ್ರೇ ಅಲರ್ಜಿ, ಆಗೋದೇ ಇಲ್ಲ. ಅದಕ್ಕೆ ಕಾಂಕ್ರೀಟ್ ಅಂತ ಹೆಸರು ಸಹ ಇಟ್ಟಿದ್ದಾರೆ. ನಿಮಗೂ ಉಪ್ಪಿಟ್ಟು ಅಂದರೆ ಇಷ್ಟ ಇಲ್ವಾ? ಕಮೆಂಟ್ ಮಾಡಿ ನನಗೆ ತಿಳಿಸಿ ಇದ್ರ ಬಗ್ಗೆನೂ. ನನ್ನ ಮಗಳಿಗೆ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ. ಅವಳಂತ ಅಚ್ಚುಕಟ್ಟಾಗಿ ಕುತ್ಕೊಂಡು ತಿಂತಾಳೆ. ಸೊ ರೇರಾಗಿ ಉಪ್ಪಿಟ್ಟು ಮಾಡಿದ್ರೆ ತಿಂತಾರೆ. ಅದೇ ವಾರದಲ್ಲಿ ಒಂದು ಸಲ ಅಥವಾ ಎರಡು ಸಲ ಏನಾದರೂ ಉಪ್ಪಿಟ್ಟು ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಮನೆಯವರಂತೂ ತಿಂಡಿನೇ ತಿನ್ನೋದಿಲ್ಲ. ಎಲ್ಲರದು ತಿಂಡಿನೂ ಸಹ ಆಯಿತು. ಮನೆ ಗುಡಿಸಿ ಒರೆಸಿ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಈಗ ತಿಂಡಿ ತಿಂದಿದ್ದು ಪಾತ್ರೆ ಇತ್ತಲ್ಲ, ಅದನ್ನು ತೊಳಿತಾ ಇದ್ದೀನಿ. ಇದನ್ನೆಲ್ಲ ತೊಳೆದ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಬರೋಣ ಅಂತೇಳ್ಬಿಟ್ಟು ಸೊ ಪಾತ್ರೆಗಳನ್ನೆಲ್ಲ ತೊಳೆದ್ಬಿಟ್ಟೆ. ನೋಡಿ, ಈ ರೀತಿ ನೀಟಾಗಿ ಇಟ್ಕೊಂಡಿದ್ದೀನಿ. ರಾತ್ರಿ ಹೊತ್ತು ಹಿಂದಿನ ದಿವಸದೆಲ್ಲ ರಾತ್ರಿಯೇ ತೊಳೆದು ಇಟ್ಬಿಡ್ತೀನಿ. ಆದ್ರೂ ಬೆಳಗ್ಗೆ ಹೊತ್ತು ತಿಂಡಿ ಆದಮೇಲೆ ಪಾತ್ರೆಗಳಂತೂ ಬೀಳ್ತಾನೆ ಇರುತ್ತೆ. ದಿವಸಕ್ಕೆ ಎರಡು ಮೂರು ಸಲ ತೊಳಿತಾನೆ ಇರಬೇಕಾಗತ್ತೆ. ಅದರಲ್ಲೂ ಈ ಮಳೆಗಾಲದಲ್ಲಂತೂ ತುಂಬ ಥಂಡಿ ಇರುತ್ತೆ, ಚಳಿ ಚಳಿ ಆಗ್ತಾ ಇರುತ್ತೆ. ಪಾತ್ರೆ ತೊಳೆಯೋಕ್ಕಂತೂ ಮನಸ್ಸೇ ಬರೋದಿಲ್ಲ. ನನಗೆ ಎಷ್ಟೇ ಕಷ್ಟ ಇದ್ದರೂ ನೋವಿದ್ರೂ ಅಷ್ಟೇ, ಅಂದರೆ ನನಗೊಂಚೂರು ಹುಷಾರಿಲ್ಲ ಅಂದ್ರೂ ಕೆಲಸ ಮಾತ್ರ ನಾನು ಮಾಡ್ತಾನೆ ಇರ್ತೀನಿ. ನನಗೆ ಮನೆ ಯಾವಾಗಲೂ ನೀಟಾಗಿರಬೇಕು. ಮಕ್ಕಳು ಒಂಚೂರು ವಸ್ತುನ ಅಲ್ಲಿ ಇಲ್ಲಿ ಬಿಸಾಕಿದ್ರೂ ಬೈತಾ ಇರ್ತೀನಿ, ಎಲ್ಲಿ ಎತ್ತಿದ್ರು ಅಲ್ಲೇ ತೊಗೊಂಡೋಗಿ ಇಡಿ ಅಂತೇಳ್ಬಿಟ್ಟು. ಸೊ ಈಗ ನಾನು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಡೋಣ ಅಂತೇಳ್ಬಿಟ್ಟು ದೇವ್ರ ಮನೇಲೆಲ್ಲ ಕ್ಲೀನ್ ಮಾಡಾಯಿತು. ಸೊ ದೇವ್ರ ಮನೆ ಹೊಸ್ಲು ಇರುತ್ತಲ್ಲ, ಅಲ್ಲಿ ಅರಿಶಿನ ಕುಂಕುಮ ಹಚ್ಚಿ ಈ ರೀತಿ ಒಂದು ಸಿಂಪಲಾಗಿರೋ ಬಾರ್ಡ್ರ್ ರಂಗೋಲಿನ ಹಾಕಿದ್ದೀನಿ. ನಮ್ಮ ಮನೆಯವರು ಇವತ್ತು ಪೂಜೆ ಮಾಡ್ತಿದ್ದಾರೆ. ಇವತ್ತು ಅಮಾವಾಸ್ಯೆ ಅಲ್ವಾ, ಸೊ ಎಲ್ಲ ಅಲ್ಲೂ ರಂಗೋಲಿ ಎಲ್ಲ ಹಾಕ್ಕೊಟ್ಟು ಅವರಿಗೆ ಎಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ. ಸೊ ಅವರೇ ಈ ರೀತಿ ಪೂಜೆಯನ್ನು ಮಾಡಿದ್ದಾರೆ. ಇವತ್ತು ಪೂಜೆ ಮಾಡಿಕೊಂಡು ಒಂದು ಸ್ವಲ್ಪ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲಿಗೆ, ಯಾವ ದೇವಸ್ಥಾನಕ್ಕೆ ಅಂತೇಳ್ಬಿಟ್ಟು ಫುಲ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇವತ್ತು ಅಮಾವಾಸ್ಯೆ ಅಲ್ವಾ, ಒಂದು ನಿಂಬೆಹಣ್ಣನ್ನು ಎರಡು ಹೋಳಾಗಿ ಕಟ್ ಮಾಡಿ ಒಂದಕ್ಕೆ ಅರಿಶಿನ ಒಂದಕ್ಕೆ ಕುಂಕುಮನ ಹಚ್ಚಿ ಬಾಗಿಲಲ್ಲಿ ಬಲಗಡೆ ಎಡಗಡೆ ಇಟ್ಟಿದ್ದಾರೆ ನಮ್ಮ ಮನೆಯವರೇ. ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ಬೋದು. ಇಲ್ಲಿ ಹಕ್ಕಿಗಳಿಂದ ಸೌಂಡು ಏನಾದರೆ ನಿಮಗೆ ಕೇಳಿಸಿದ್ರೆ ಇಗ್ನೋರ್ ಮಾಡಿ, ಸಾರಿ.
ಸೊ ಈಗ ಆರತಿ ಧೂಪ ಎಲ್ಲ ತೋರಿಸಾಯಿತು ಹೊಸ್ಲುಗೂ. ಪೂಜೆ ಈ ರೀತಿ ಮುಗಿಸ್ಕೊಂಡು ಈಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಿ. ನಮ್ಮ ಮನೆಯವರು ಆಗಲೇ ಕೆಳಗಡೆ ನನಗೋಸ್ಕರ ಕಾಯ್ತಾ ಇದ್ದಾರೆ. ಪೂಜೆ ಸಾಮಾನೆಲ್ಲ ಅವರೇ ತೊಗೊಂಡೋಗಿದ್ರು. ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ಇಲ್ಲೇ ನಮ್ಮ ಮನೆ ಹತ್ರ ಇರುವ ಮಾರಿಯಮ್ಮನ ದೇವಸ್ಥಾನಕ್ಕೆ. ಅಲ್ಲಿ ಅಶ್ವತ್ಥ ಕಟ್ಟೆ ಇದೆ, ಅಲ್ಲಿ ನಾಗರಕಲ್ಲಿದೆ. ಇವತ್ತು ಮಂಗಳವಾರ, ಸೊ ನಾಗರಕಲ್ಲಿಗೆ ಹಾಲಿನ ಅಭಿಷೇಕ ಮಾಡೋಣ ಅಂತ ಬಂದಿದ್ದೀನಿ. ಯಾಕಂದರೆ ನನಗೂ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದೆ, ಮತ್ತು ನನ್ನ ಮಗಳಿಗೆ ಸಡನ್ನಾಗಿ ಇದ್ದಕ್ಕಿದ್ದಂಗೆ ಅವಳಿಗೂ ಮೊನ್ನೆ ಫೀವರ್ ಬಂದು ಉಸಿರಾಟಕ್ಕೆ ಸ್ವಲ್ಪ ತೊಂದರೆ ಆಗಿಬಿಟ್ಟಿತ್ತು. ಸೊ ಅವಳೊಂದು ಫೈವ್ ಡೇಸು ಕಾಲೇಜ್ಗೆ ಹೋಗಲಿಲ್ಲ. ಆ ಫೈವ್ ಡೇಸಲ್ಲಿ ನಾನು ಫೋರ್ ಡೇಸು ಬ್ಲಾಗ್ ಏನೂ ಮಾಡೋಕ್ಕೆ ಆಗಲಿಲ್ಲ. ಯಾಕಂದರೆ ಮಕ್ಳಿಗೊಂಚೂರು ಏನಾದ್ರೂ ನಮಗೆ ಕೈಕಾಲೇ ಓಡೋದಿಲ್ಲ. ಹಾಗಾಗಿ ದೇವರಿಗೆ ನನ್ನ ಆರೋಗ್ಯಕ್ಕೋಸ್ಕರ, ನನ್ನ ಮತ್ತು ನನ್ನ ಮಗಳು ಇಡೀ ಕುಟುಂಬಕ್ಕೋಸ್ಕರ ನಾನು ಆರೋಗ್ಯಕ್ಕೋಸ್ಕರ ಇಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ನಾಗದೇವರಿಗೆ ಹಾಲಿನ ಅಭಿಷೇಕ ಮಾಡೋದ್ರಿಂದ ನಮಗಿರುವ ಸಮಸ್ಯೆಗಳೆಲ್ಲ ದೂರ ಆಗುತ್ತೆ. ಅಂದರೆ ನಮ್ಮ ಮನೆಯಲ್ಲಿರುವ ನಾಗನ ತೊಂದರೆ ಅಥವಾ ಕಾಳಸರ್ಪ ದೋಷ ಏನಾದರೂ ಇದ್ದರೆ ಪರಿಹಾರ ಆಗುತ್ತೆ. ಅಷ್ಟೇ ಅಲ್ಲದೆ ಆರೋಗ್ಯದ ಸಮಸ್ಯೆ, ನಾನಾ ರೀತಿಯ ಆರೋಗ್ಯ ಸಮಸ್ಯೆಗಳು, ಈ ಗಂಟುಗಳಲ್ಲಿ ನೋವಿರೋದು, ಆಮೇಲೆ ನರಕ್ಕೆ ಸಂಬಂಧಿಸಿರುವ ರೋಗ, ಮತ್ತು ಚರ್ಮದ ಸಮಸ್ಯೆ ಇರೋರು, ಮತ್ತು ಹೃದಯ ಆರೋಗ್ಯದ ಸಮಸ್ಯೆ ಇರೋರು ದೇವರಿಗೆ ವಿಶೇಷವಾಗಿ ಏನಾದರೂ ಪೂಜೆ ಮಾಡಿದ್ರೆ ಎಲ್ಲ ಸಮಸ್ಯೆಗಳಿಂದ ಪರಿಹಾರ ಸಿಗುತ್ತದೆ. ಎಲ್ಲದಕ್ಕೂ ನಂಬಿಕೆ ಮುಖ್ಯ. ನಂಬಿಕೆ, ನಿಷ್ಠೆಯಿಂದ, ಭಕ್ತಿಯಿಂದ ಪೂಜೆ ಮಾಡಿದರೆ ಖಂಡಿತವಾಗಲೂ ಭಗವಂತ ಕೈ ಬಿಡುವುದಿಲ್ಲ. ಈ ದೇವಸ್ಥಾನದ ವಿಶೇಷ ಏನಂದರೆ ಈ ಒಂದೇ ದೇವಸ್ಥಾನದಲ್ಲಿ ಹದಿನಾಲ್ಕು ದೇವರುಗಳಿದ್ದಾರೆ. ಆದರೆ ಕೆಲವೊಂದು ದೇವರುಗಳನ್ನೆಲ್ಲ ತೆಗೆದು ಅಲ್ಲಿ ಜೀರ್ಣೋದ್ಧಾರ ಮಾಡ್ತಿದ್ದಾರೆ. ಹಾಗಾಗಿ ನಾನು ಪೂರ್ತಿ ಇಲ್ಲಿ ತೋರಿಸಿಲ್ಲ, ಕೆಲವೊಂದು ದೇವರುಗಳನ್ನು ತೋರಿಸಿದ್ದೀನಿ. ಫಸ್ಟು ಇಲ್ಲಿ ಅಮ್ಮನವ್ರನ್ನ ನೋಡಬಹುದು, ಮಾರಿಯಮ್ಮ ದೇವರನ್ನು ತೋರಿಸಿದ್ದೀನಿ. ಅದಾದ ನಂತರ ವಿಘ್ನೇಶ್ವರ, ಬಲಗಡೆ ವಿಘ್ನೇಶ್ವರ ದೇವರು ಇರೋದು. ಹಾಗೆ ಪ್ರದಕ್ಷಿಣೆ ಹಾಕ್ಕೊಂಡು ಬರ್ತೀವಲ್ವ ದೇವಸ್ಥಾನದ ಹಿಂದ್ಗಡೆ, ಅಲ್ಲಿ ದಕ್ಷಿಣಾಮೂರ್ತಿ ದೇವರನ್ನು ನೋಡ್ಬೋದು, ದಕ್ಷಿಣ ಮುಖಕ್ಕೆ ಇರ್ತಾರೆ. ಆನಂತರ ಆಂಜನೇಯ ದೇವರನ್ನು ನೋಡ್ಬೋದು, ಯಾಕಂದರೆ ಆಂಜನೇಯ ಸ್ವಾಮಿನೂ ದಕ್ಷಿಣ ಮುಖ ಅಲ್ವಾ, ಹಾಗಾಗಿ ಅಲ್ಲಿ ಅಮ್ಮನವರ ಮೂಲಸ್ಥಾನ ಇದೆ. ಅಲ್ಲಿ ಕೆಲವರು ಹೆಂಗಸರೆಲ್ಲ ಅಲ್ಲಿ ಪೂಜೆ ಮಾಡ್ತಿದ್ದಾರಲ್ವ, ಅಲ್ಲಿ ಅಮ್ಮನವರ ಅದು ಮೂಲಸ್ಥಾನ. ಪಕ್ಕದಲ್ಲೇ ಸಪ್ತ ಮಾತೃಕೆಯರಿಂದು ದೇವಸ್ಥಾನ, ಅಂದರೆ ಅಲ್ಲಿ ಸಪ್ತ ಮಾತೃಕೆಯರು ಇದ್ದಾರೆ. ಅದಾದ ನಂತರ ಅಶ್ವತ್ಥ ಕಟ್ಟೆ, ನಾನು ನಾಗರಕಲ್ಲಿಗೆ ಪೂಜೆ ಮಾಡಿದ್ನಲ್ಲ ಅದು. ಅದಾದ ನಂತರ ಅಲ್ಲಿ ಈಶ್ವರನ ಲಿಂಗ ಪ್ರತಿಷ್ಠಾಪನೆ ಇತ್ತು, ಬಟ್ ಈಗ ಅದು ಜೀರ್ಣೋದ್ಧಾರಕ್ಕೋಸ್ಕರ ಅಲ್ಲೆಲ್ಲ ತೆಗೆದಿದ್ದಾರೆ. ಅದಾದ ನಂತರ ಭದ್ರಕಾಳಿ, ಆಮೇಲೆ ಅಂಗಾಳ ಪರಮೇಶ್ವರಿ ಮತ್ತು ದುರ್ಗಾದೇವಿ, ಅದಾದ ನಂತರ ಕಾಳಭೈರೇಶ್ವರ ಸ್ವಾಮಿ, ಅದಾದ ನಂತರ ನವಗ್ರಹ ದೇವರುಗಳಿಂದು ಸಹ ಇತ್ತು. ಅದಾದ ನಂತರ ಹಾಗೆ ಪ್ರದಕ್ಷಿಣೆ ಹಾಕ್ಕೊಂಡು ಮುಂದುಗಡೆ ಬಂದಾಗ ಸುಬ್ರಹ್ಮಣ್ಯ ಸ್ವಾಮಿನೂ ಸಹ ಇತ್ತು. ಬಟ್ ಅದು ಯಾವುದು ತೋರಿಸಿಲ್ಲ, ಅಲ್ಲೆಲ್ಲ ಜೀರ್ಣೋದ್ಧಾರ ಮಾಡ್ತಿದ್ದಾರೆ. ಪೂರ್ತಿ ಆದಮೇಲೆ ಇನ್ನೊಂದು ಸತಿ ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಪೂಜೆನೆಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಬಂದಿದ್ದೀನಿ. ಬೆಳಿಗ್ಗೆ ನೀವು ಅಬ್ಸರ್ವ್ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ, ಅಂದರೆ ನಮ್ಮ ಮನೆಯವರು ಪೂಜೆ ಮಾಡಬೇಕಾದ್ರೆ ಹೊಸ್ಲತ್ರ ನಾನು ರಂಗೋಲಿ ಹಾಕಿದ್ದೆ, ಬಟ್ ಅದಕ್ಕೆ ಕಲರ್ ಹಾಕಿದ್ದಿಲ್ಲ. ಯಾಕಂದರೆ ದೇವಸ್ಥಾನಕ್ಕೆ ಹೋಗಬೇಕು ಮತ್ತು ಲೇಟ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಹಾಗೆ ಹೋಗಿದ್ದೆ. ಸೊ ಈಗ ದೇವಸ್ಥಾನದಿಂದ ಬಂದ ಮೇಲೆ ಅದಕ್ಕೆ ನಾನು ಕಲರನ್ನು ಫಿಲ್ ಮಾಡ್ತಾಯಿದ್ದೀನಿ. ನನಗೆ ಏನೋ ಡೈಲಿ ಒಂದು ಕಲರ್ಫುಲ್ಲಾಗಿರೋ ರಂಗೋಲಿ ಬಿಡಿಸ್ಬೇಕಂದ್ರೆ ತುಂಬ ಇಷ್ಟ. ವಿಡಿಯೋಗೋಸ್ಕರನೋ ಅಥವಾ ಅಲಂಕಾರಕ್ಕೋಸ್ಕರನೋ ನಾನು ಬಿಡಿಸ್ತಾ ಇಲ್ಲ. ಆ ರೀತಿ ಮನೆ ಮುಂದೆ ಒಂದು ಸುಂದರವಾದ ರಂಗೋಲಿ ಇದ್ದರೆ ಆ ಮನೆಯಲ್ಲಿ ಯಾವುದೇ ತರಹ ದುಷ್ಟಶಕ್ತಿಗಳು ಬರೋದಿಲ್ಲ. ಮತ್ತು ಅಮ್ಮನವರಿಗೆ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ರಂಗೋಲಿ ಅಂದರೆ ಅತ್ಯಂತ ಪ್ರಿಯ. ಒಂದು ಕಥೆಯಲ್ಲಿ ನಾನು ಕೇಳಿದ್ದೆ, ರಂಗೋಲಿಗೆ ತಾಯಿ ಮನಸೋತು ಮನೆಗೆ ಬಂದಿದ್ಲು ಅಂತ. ಈಗ ಕಲರೆಲ್ಲ ಫಿಲ್ ಮಾಡಿದ್ದೀನಿ. ಸೊ ರಂಗೋಲಿ ಹೇಗಿತ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಷ್ಟೋ ಜನ ವೀಡಿಯೋಸನ್ನು ನೋಡ್ತೀರಾ, ಬಟ್ ಸಬ್ಸ್ಕ್ರೈಬೇ ಮಾಡ್ಕೊಳೋದಿಲ್ಲ. ನ್ಯೂ ಚಾನಲ್ ಅಲ್ವಾ, ನಿಮ್ಮ ಒಂದು ಸಪೋರ್ಟ್ ಇದ್ದರೆ ತಾನೇ ನಾವು ಬೆಳೆಯೋದು. ಪ್ಲೀಸ್ ವೀವರ್ಸ್, ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದೇ ರೀತಿಯ ನಿಮ್ಮ ಒಂದು ಸಪೋರ್ಟ್ ಇರಲಿ. ಮುಂದಿನ ಬ್ಲಾಗಲ್ಲಿ ಸಿಗೋಣ. Thank you for watching viewers. ಧನ್ಯವಾದಗಳು.